ಹಾಯ್ ಎಲ್ರಿಗೂ ನಮಸ್ಕಾರ, welcome back to Kannada food factory. ನಾನು ಇವತ್ತು ನಮ್ಮಟ್ಟಿ ಬಾಡೂಟ ಅಂತ ಒಂದು ಫುಡ್ ಕಾರ್ಟಿಗೆ ಬಂದಿದ್ದೀನಿ. ಸ್ಟ್ರೀಟ್ ಫುಡ್ನ ಇಷ್ಟಪಡೋರಿಗೆ ಒಂದು ಬೆಸ್ಟ್ ನಾನ್ ವೆಜ್ ಪ್ಲೇಸ್ ಅಂತ ಹೇಳ್ಬೋದು. ಇಲ್ಲಿ ಏನೇನು ಸಿಗುತ್ತೆ ತಿಳಿಸ್ಕೊಡ್ತೀನಿ, ಏನೇನು ಪ್ರೈಸ್ ಇದೆ ಅಂತ. ಬನ್ನಿ ಟೇಸ್ಟ್ ಮಾಡೋಣ.
ಎಂತ ತಿಂತೀಯನಾ? ಕೊಡ ಅವನ್ಗೇನೆ.
ತಿನ್ನು ತಿನ್ನು.
ಚಿಂಟು ತಿಂತಾಳಂತೆ ಕೊಡ.
ಹ್ಞೂ ಅದೆತ್ತ ಸ್ವಲ್ಪ ಸೈಡಲ್ಲಿ ಮುಚ್ಚಿಕ್ಕಿರೋದು, ಮುಚ್ಚಿಕ್ಕವ್ರು ಈಗ ಊಟ ಮಾಡ್ತಾರೆ ಆಮೇಲೆ.
ಚೆನ್ನಾಗಿದೆ, ಸೂಪರ್ ಆಗಿದೆ. ಊಟ ಚೆನ್ನಾಗಿರುತ್ತೆ. ನಾವು ಪ್ರತಿ ವೀಕೆಂಡ್ ಬಂದು ಇಲ್ಲಿ ಊಟ ಮಾಡಿ ಹೋಗ್ತೀವಿ.
ಹಾ, ಏನ್ ಊಟ ಇಷ್ಟ ಆಗುತ್ತೆ ನಿಮ್ಗೆ ಇಲ್ಲಿ?
ಒಳ್ಳೆ ಊಟ. ನಮಗೆ ಚಿಕನ್ ಊಟ ಇಷ್ಟ.
ಇದು ನಾಟಿ ಸ್ಟೈಲು, ಬರೀ ಮಟನ್ ಕುರ್ಮಾ ಸಿಕ್ಕುತ್ತೆ ಅಪ್ಪ.
ಹಾಂ
ಇದು ನೂರೆಂಬತ್ತು ನೂರೈವತ್ತು
ಹಾಂ ಎಷ್ಟು ಪೀಸ್ ಬರುತ್ತೆ?
ಅಪ್ಪ, ಒಂದು ಐದು ಪೀಸ್ ಬರುತ್ತದಪ್ಪ. ನೋಡಿಯಪ್ಪ, ಇದು ಬೋಟಿ, ಇದು ಪ್ಲೇಟ್ ನೂರಿಪ್ಪತ್ತು, ಆಪ್ ಎಪ್ಪತ್ತು ಅಪ್ಪ. ಇದು ಚಿಕನ್ ಚಾಪ್ಸು, ಗ್ರೀನ್ ಇರ್ತದೆ ಇದು ಕಲರು.
ಹಾಂ, ಏನು ಸ್ಮೆಲ್ ಗಮ್ ಅಂತ ಐತಲ್ಲ.
ಹಾಂ ಅಪ್ಪ. ಅಪ್ಪ ಇದು ಚಿಕನ್ ಕುರ್ಮಾ, ಚಿಕನ್ ಲಿವರ್ ಗುಂಡ್ಕಾಯಿ
ಹಾಂ,
ಅಪ್ಪ. ಇದು ಬ್ಲಡ್ ಫ್ರೈ.
ಓಕೆ. ಅಂದರೆ ಜಾಸ್ತಿ ಪುಡಿ ಆಗಿದೆ ಅಲ್ಲ ಇದು?
ಹಾಂ, ಪುಡಿ ಹಂಗಿದ್ರೇ ಇದಪ್ಪ, ಗಟ್ಟಿ ಇದ್ದರೆ ಅದು ಒಳಗಡೆ ನೀರಿನ ಅಂಶ ಇರ್ತದೆ ಅಪ್ಪ.
ಹಾಂ, ಕೀಮಾ ಎಷ್ಟು ಸರ್?
ಪ್ಲೇಟ್ ನೂರಿಪ್ಪತ್ತು, ಆಪ್ ಎಪ್ಪತ್ತು, ನಾಲ್ಕು ಉಂಡೆ ಒಂದು ಪ್ಲೇಟ್ಗೆ, ಆಪ್ಗೆ ಎರಡು ಉಂಡೆ ಬರ್ತದೆ.
ಹಾಂ,
ನಮ್ಮ ಹೆಸರು ಚೆನ್ನೇಗೌಡ ಅಂತೇಳಿ. ನಾವು ಹೋಟ್ಲು ಈಗ ಹೆಚ್ಚು ಕಮ್ಮಿ ಒಂದು ವರ್ಷದಿಂದ ನಡೆಸ್ತಾ ಇದ್ದೀವಿ. ಈ ಹೋಟ್ಲ್ ಹೆಸರು ಬಂದು ನಮ್ಮ ಹಟ್ಟಿ ಬಾಡೂಟ ಅಂತೇಳಿ. ಇಲ್ಲಿ ನಾವು ಮನೆಯವರು, ನಾವು ನಮ್ಮ ಮಿಸ್ಸಸ್ಸು, ಮಕ್ಕಳು ಸೇರಿ ನಾವು ನಡೆಸ್ತಾ ಇರೋದು ಹೋಟ್ಲು. ಇದು ಫುಲ್ ನೋಡಿ ಫ್ಯಾಮಿಲಿ ಇದು ನಮ್ದು. ಇದೇನಿದೆ ಇದೆಲ್ಲ ನಮ್ಮ ಫ್ಯಾಮಿಲಿನೇ, ನಾವು ಮಾತ್ರ ನಡೆಸ್ತಾ ಇದ್ದೀವಿ. ಮನೆ ಊಟ ಮನೆಯಿಂದ ಮಾಡ್ಕೊತೀವಿ, ಟ್ರಕ್ಕಲ್ಲಿ ತಗೊಬತ್ತೀವಿ, ಇಲ್ಲಿ ವ್ಯಾಪಾರ ಮಾಡ್ತೀವಿ. ವ್ಯಾಪಾರ ಮುಗಿಸ್ಕೊಂಡು ನಾಲ್ಕೂವರೆಗೆ ಹೋಗ್ತೀವಿ, ತಿರ್ಗಾ ಸಾಯಂಕಾಲ ಏಳು ಗಂಟೆಗೆ ಬರ್ತೀವಿ, ಒಂದು ಹತ್ತು ಹತ್ತುವರೆವರೆಗೂ ಮಾಡ್ತೀವಿ. ಸಂಡೇ ಸ್ಪೆಷಲ್ ಇದೆ ಸರ್, ಕಾಲು ಸೂಪ್ ಇದೆ, idlidosa ಇದೆ, ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ, ಕುಸ್ಕ ಸಿಕ್ಕುತ್ತೆ. ಮಾಮೂಲಿ ಐಟಮ್ ಮಟನು ಚಿಕನ್ನು ಇವೆಲ್ಲ ನಾರ್ಮಲ್ ಮಾಮೂಲಿ ಇರ್ತದೆ. ಕೈ ಮನೆಯಲ್ಲಿ ತಲೆ ಮಾಂಸದಲ್ಲಿ ಎಲ್ಲ ಇರ್ತದೆ. ಚಿಕನ್ ಮಿಲ್ಸು, ಮುದ್ದೆ, ಚಪಾತಿ, ಪರೋಟ, ಈ ಮೂರಲ್ಲಿ ಯಾವುದಾದ್ರೂ ಒಂದು ಹಾಕ್ಸ್ಕೋಬೋದು. ಒಂದು ಮುದ್ದೆ ಬರುತ್ತೆ, ಒಂದು ಚಿಕನ್ ಮಿಲ್ಸಲ್ಲಿ ಒಂದು ಎಗ್ ಬರುತ್ತೆ, ಒಂದು ಕಪ್ಪು ಬಿರಿಯಾನಿ ರೈಸ್ ಬರ್ತದಪ್ಪ.
ಚಿಕನ್ ಊಟದಲ್ಲ
ಅಪ್ಪ ಎರಡು ಥರ ಚಿಕನ್ ಇರ್ತದೆ. ಚಿಕನ್ ಕುರ್ಮ ಒಂದು ಮೂರು ಪೀಸ್ ಬರ್ತದಪ್ಪ.
ವೈಟ್ ರೈಸು ಅನ್ಲಿಮಿಟೆಡ್, ಎಷ್ಟಾದರೂ ಹಾಕ್ಸ್ಕೋಬೋದಪ್ಪ.
ಇದು ಚಿಕನ್ ಮಿಲ್ಸಾ?
ಚಿಕನ್ ಮಿಲ್ಸು ಇದು ಒನ್ ಫಿಫ್ಟಿ ಅಪ್ಪ,
ಎಷ್ಟು ಸರ್ ಇದು? White rice unlimited.
Unlimited. ಮನೆ ಚಪಾತಿ ಅಪ್ಪ, ಅದೆಲ್ಲ ಮನೆಯಲ್ಲೇ ರೆಡಿ ಮಾಡಿ ಬಂದಿರ್ತೀವಿ, ಸ್ವಲ್ಪ ಬಿಸಿ ಮಾಡೋದಷ್ಟೇ
ಚಪಾತಿ ಕೇಳಿದವ್ರಿಗೆ ಅವಾಗಲೇ ಬಿಸಿ ಮಾಡಿ ಅವಾಗಲೇ ಕೊಡ್ತೀರಾ?
ಅಷ್ಟೇ ಅಷ್ಟೇ, ಯಾವುದು ಮಾಡಿಕ್ಕಲ್ಲ. ಮುದ್ದೆ ನೋಡಿ, ಬಿರಿಯಾನಿ ಎಲ್ಲ ಹಾಟ್ ಬಾಕ್ಸಲ್ಲೇ ಇರ್ತದೆ.
ಇದು ಮಟನ್ ಮಿಲ್ಸಾ ಸರ್?
ಮಟನ್ ಮಿಲ್ಸಪ್ಪ ಇದು ಅಷ್ಟೇ
ಮುದ್ದೆ ಮತ್ತೆ ಚಪಾತಿ ಯಾರು ಯಾವ್ದು ಬೇಕಾದ್ರೂ ತಗೋಬೋದು.
ತಗೋಬೋದು. ಮುದ್ದೆ, ಚಪಾತಿ, ಪರೋಟ ಮೂರಲ್ಲಿ ಯಾವ್ದಾರು ತಗೊಳ್ಳಿ, ತೊಂದರೆ ಇಲ್ಲ. ಬಿರಿಯಾನಿ ರೈಸು ಒಂದು ಮೂರು ಪೀಸು ಮಟನ್ನು ಕುರ್ಮ ಬರ್ತದೆ. ಮತ್ತು ಬೋಟಿ, ಕೈಮಾ, ತಲೆ ಮಾಂಸ, ಇದ್ಯಾವುದು ಬೇಡ ಅಂದರೆ ತಲೆ ಮಾಂಸ ಹಾಕೋಬೋದು. White rice same unlimited ಇದು
ಮಟನ್ ಅಷ್ಟೇ ಎಷ್ಟು ಚಾರ್ಜ್ ಮಾಡ್ತೀರಾ?
ಅಪ್ಪ. ಇದು ಟೂ ಫಿಫ್ಟಿ. ಪಾಂಪ್ಲೆಟು ಮೀನಿದು ನೋಡಪ್ಪ, ಈ ಥರ ಸ್ಲೈಸ್ ಬರ್ತವೆ.
ಹಾಂ ಹಾಂ ಹಾಂ
ಒಂದು ಮೀನಿಗೆ ಬರೀ ಅರುವತ್ತು ರೂಪಾಯಿ ಅಷ್ಟೇ. ಒಂದು ಮೀನು ಮುದ್ದೆ ವೈಟ್ ರೈಸ್ಗೆ ಬರೀ ಹಂಡ್ರೆಡ್ ರುಪೀಸ್.
ಒಂದ್ ಪ್ಲೇಟ್ ಕುಷ್ಕ, ಒಂದ್ ಪ್ಲೇಟ್ ಚಪಾತಿನಾ?
ಇದು ಬಿರಿಯಾನಿ ರೈಸ್ ಬರಲ್ವಾ?
ಇಲ್ಲಪ್ಪ, ಇದು ಬಿರಿಯಾನಿ ರೈಸ್ ಇಲ್ಲ ನೋಡಿ.
ಇಷ್ಟು ಊಟಕ್ಕೆ ಬಿರಿಯಾನಿ ರೈಸ್ ಬರಲ್ಲ.
ಇಷ್ಟು ಹಂಡ್ರೆಡ್ ರುಪೀಸಪ್ಪ ಇದು.
ರೈಸ್ ವೈಟ್ ರೈಸ್ ಅನ್ಲಿಮಿಟೆಡ್ ಇರುತ್ತಾ?
ಹಾಂ, ಇಲ್ಲ ಇಲ್ಲ, ಇಷ್ಟೇ ಆ ಪ್ರೈಸು. ಒಂದು ಮುದ್ದೆ ಒಂದು ಮೀನು ಹಂಡ್ರೆಡ್ ರುಪೀಸ್.
ಅವ್ರಿಗೆ ಕುಷ್ಕ ಕೊಟ್ಟ.
ಹಾಂ, ಕೊಟ್ಟೆ ಅಮ್ಮ. ಎಲ್ಲಪ್ಪ ಎಲ್ಲಪ್ಪ ಕೊಟ್ಟೆ.
ನಾನು ಇನ್ನೂ
ಕೆಲಸದ ಡ್ರೈವಿಂಗ್ ಕೆಲಸ ಮಾಡ್ತಾಯಿದ್ದೆ. ಇತ್ತೀಚೆಗೆ ಒಂದು ಸ್ವಲ್ಪ ನನಗೆ ಹಾರ್ಟು ಒಂದು ಸ್ಟೆಂಟ್ ಹಾಕಿದ್ರು, ಒಂದು ಬ್ಲಾಕ್ ಆಗೋಗಿತ್ತು. ಹಾರ್ಟ್ ಪ್ರಾಬ್ಲಮ್ ಆದಮೇಲೆ ಸುಮ್ಮನೆ ಹಂಗಾಗಿ ಆ ಕೆಲಸನ ಬಿಟ್ಟು ನಾವು ಈಗ ಒಂದೇನೋ ಮಾಡಬೇಕು ಅಂತ ಮಾಡ್ಕೊಂಡು, ಮತ್ತು ನಮ್ಮ ಮಿಸ್ಸಸ್ಗೂ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಅವರು ಟೈಲರ್ ಕೆಲಸ ಮಾಡ್ತಾಯಿದ್ರು ಫಸ್ಟು, ಟೈಲರ್ ಕೆಲಸ ಮಾಡ್ತಾಯಿದ್ರು. ಅವ್ರಿಗೂ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗಿರೋದ್ರಿಂದ ಇದನ್ನು ಮಾಡ್ಕೊಂಡು ಇವಾಗ ಏನೋ ಜೀವನ ಮಾಡ್ತಾಯಿದ್ವಪ್ಪ. ಅವಳು ಎರಡನೇ ಮಗಳು, ಇವಳು ಲಾಸ್ಟ್ ಮಗಳು, ಇವಳು ಮೊಮ್ಮಗಳು. ಮೂರು ಹೆಣ್ಮಕ್ಳೇ ನಮಗೆ, ಗಂಡು ಮಕ್ಕಳಿಲ್ಲ. ನಮಗೆ ಏನೋ ಇದೇ ಒಂದು ಇದು ಮಾಡ್ಕೊಂಡು ಹೋಗ್ತಾ ಇದೀವಿ.
ಮಟನ್ ಮೀಲ್ಸ್ ಬಂದುಬಿಟ್ಟು ನಿಮಗೆ ಟೂ ಫಿಫ್ಟಿ ಆಗುತ್ತೆ. ಇದರಲ್ಲಿ ಕೈಮಾ ಬರುತ್ತೆ ಒಂದುಂಡೆ, ಆಮೇಲೆ ಮಟನ್ ಮಟನ್ ಬರುತ್ತೆ ನಿಮಗೆ, ಬೋಟಿ ಬರುತ್ತೆ, ಸ್ವಲ್ಪ ಕುಷ್ಕ ಬರುತ್ತೆ, ಚಪಾತಿ ಬರುತ್ತೆ ನಿಮಗೆ. ಒಂದು ಚಪಾತಿ ಬೇಕಾದರೆ ತೊಗೋಬೋದು, ಒಂದು ಮುದ್ದೆ ಬೇಕಾದರೆ ತೊಗೋಬೋದು. ಪ್ರೈಸ್ ಬಂದುಬಿಟ್ಟು ಟೂ ಫಿಫ್ಟಿ. ಇದು ಬಂದುಬಿಟ್ಟು ನಿಮಗೆ ಮಟನ್ ಮೀಲ್ಸು ನೀವು ನೋಡ್ಬೋದು. ಆವಾಗಲೇ ನೋಡಿದ್ದು ನಿಮಗೆ ಚಿಕನ್ ಮೀಲ್ಸು. ನಾನು ಬಂದ್ಬಿಟ್ಟು ಇವತ್ತು ಮಟನ್ ಮೀಲ್ಸ್ ತೊಗೊಂಡಿದ್ದೀನಿ. ಹೋಟೆಲ್ ಹೆಸರು ಬಂದುಬಿಟ್ಟು ನಿಮಗೆ ನಮ್ಮಟ್ಟಿ ಬಾಡೂಟ ಅಂತ, ಮಂಡ್ಯ ಶೈಲಿ, ಪಕ್ಕ ನಾಟಿ ಸ್ಟೈಲು. ನಿಮಗೆ ಅಡ್ರೆಸ್ ಬಂದುಬಿಟ್ಟು ದೀಪಾಂಜಲಿ ನಗರ ಮೆಟ್ರೋ ಸ್ಟೇಷನ್ ಇದೆಯಲ್ಲ, ಅದ್ರ ಪಕ್ಕ. ಟುವರ್ಡ್ಸ್ ನೀವು ದೀಪಾಂಜಲಿ ನಗರ, ವಿಜಯನಗರದಿಂದ ಟುವರ್ಡ್ಸ್ ದೀಪಾಂಜಲಿ ನಗರ ಹೋಗಬೇಕಾದ್ರೆ pillar number three seventy five ಇದೆ. Metro metro pillar number three seventy five ಅಂತ. ಅದ್ರ ಪಕ್ಕನೇ ನಿಮಗೆ ಒಂದು ಆಟೋದಲ್ಲಿ ಫ್ಯಾಮಿಲಿ ಅಂಕಲ್ ಮುಂಚೆ ಡ್ರೈವರ್ ಕೆಲಸ ಮಾಡ್ತಾ ಇದ್ರಂತೆ. ಆಟೋ ಏನೋ ಪ್ರಾಬ್ಲಮ್ ಆಗಿದ್ದಕ್ಕೆ ಇವಾಗ ಅದು ಮಾಡೋಕ್ಕಾಗ್ತಾಯಿಲ್ಲ, ಅದಕ್ಕೋಸ್ಕರ ಹೋಟ್ಲ್ ಶುರು ಮಾಡಿದ್ವಿ. ಒಳ್ಳೆ ಗುಡ್ ಫುಡ್ ಕೊಡಬೇಕು ಅನ್ನೋ ಥಾಟ್ ಇಟ್ಕೊಂಡು ಅಂತ ಹೇಳ್ತಾ ಇದ್ದಾರೆ. ಹಾಗೆ ಭಾನುವಾರ ನಿಮಗೆ ಇಡ್ಲಿ ಕಾಲು ಸೂಪು ಕೂಡ ಸಿಗುತ್ತಂತೆ. ಇವಾಗ ಟೇಸ್ಟ್ ಮಾಡೋಣ ಬನ್ನಿ, ಹೇಗಿದೆ ನೋಡೋಣ. ಚಪಾತಿನ ಮನೇಲೇ ಮಾಡ್ಕೊಬಂದು ನಿಮಗೆ ಬಿಸಿ ಮಾಡಿ ಕೊಡ್ತಾರೆ. ನೀವು ಮುದ್ದೆ ಬೇಕಾದರೆ ಮುದ್ದೆ ಬೇಕಾದ್ರೆ ತೊಗೋಬೋದು. ಒಂದು ಕೈಮಾ ಉಂಡೆ ಬರುತ್ತೆ. ನಾನು ಕೈಮಾ ಉಂಡೆ ತಿಂದು ಭಾಳ ದಿನಗಳೇ ಆಗಿತ್ತು. ನಾಲ್ಕೂವರೆವರೆಗೂ ಇರುತ್ತೆ ಸಂಜೆ. ನೀವು ಈ ಕಡೆ ಬಂದಾಗ ಒಂದು ಬೊಂಬಾಟು ನಾಟಿ ಸ್ಟೈಲು ಮಂಡ್ಯ ಶೈಲಿ ಊಟ ಮಾಡಬೇಕು ಅಂದರೆ ನಮ್ಮಟ್ಟಿ ಬಾಡಿ ಊಟ ನಮ್ಮಟ್ಟಿ ಬಾಡೂಟನ ವಿಸಿಟ್ ಮಾಡಿ. ನನಗೆ ಶೇರ್ವ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಮಟನ್ ಪೀಸ್ಗೆ ಶೇರ್ವನ ಹಚ್ಕೊಂಡು ತಿಂತಾ ಇದ್ದೀನಿ. ನಾನಿವತ್ತು ಭಾನುವಾರ ಭಾನುವಾರ ನಾವು ನಾನ್ ವೆಜ್ ಟ್ರೈ ಮಾಡಲೇಬೇಕು. ಸೊ ಹಾಗಾಗಿ ಆ್ಯಕ್ಚುಲಿ ಇವತ್ತು ವೀಡಿಯೋ ಶೂಟ್ ಮಾಡೋಕ್ಕೆ ಅಂತ ಬರಲಿಲ್ಲ, ಬಂದಾಗ ಇಷ್ಟ ಆಗಿ ಮಾಡ್ತಾರಂತ ಶೂಟು. ಚಿಕನ್ ಬಿರಿಯಾನಿ ಎಲ್ಲ ಟೇಸ್ಟ್ ಮಾಡಬೇಕಲ್ಲ, ಅದಕ್ಕೋಸ್ಕರ ಹಾಕ್ಸ್ಕೊಂಡಿದ್ದೀನಿ ಎಲ್ಲ ಸ್ವಲ್ಪ ಸ್ವಲ್ಪ. ಹ್ಞೂ ಬಿರಿಯಾನಿ ರೈಸ್ ಸಖತ್ತಾಗಿದೆ. ಚಿಕನ್ ಊಟ, ಫಿಶ್ ಊಟ, ಮಟನ್ ಊಟ ಮೂರು ಸಿಗುತ್ತೆ. ಚಪಾತಿ ಸಿಗುತ್ತೆ, ಮುದ್ದೆ ಸಿಗುತ್ತೆ. ಯಾವ್ದು ಬೇಕಾದ್ರೂ ತಗೋಬೋದು. ನೀವು ಈ ಕಡೆ ಬಂದಾಗ ಟ್ರೈ ಮಾಡಿ. ಹೋಟೆಲ್ ಅಡ್ರೆಸ್ ಮತ್ತು ಡೀಟೇಲ್ಸ್ನ ನಾನು ವೀಡಿಯೋ ಎಂಡಲ್ಲಿ ಹಾಕಿರ್ತೀನಿ, ಡಿಸ್ಕ್ರಿಪ್ಷನಲ್ಲಿ ನೀವು ನೋಡ್ಕೋಬೋದು. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾನು ನಿಮಗೆ ಮುಂದಿನ ವೀಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್, ಸಿಗಿ.
ಅವ್ವ ಕಣು ನಮ್ ಜೀವ ಕಣು.